ನೋಡೋಣ. ಸಾಗರದ ಗಣಪತಿ ಕೆರೆಯ ಮೇಲ್ಭಾಗದಲ್ಲಿ ಎರಡು ರಸ್ತೆಗಳಿವೆ. ಆದ್ರೇನು ಪ್ರಯೋಜನ? ಒಂದೇ ರಸ್ತೆಯಲ್ಲಿ ವಾಹನ ಸವಾರರಿಗೆ ಓಡಾಡಲು ಅವಕಾಶ ಕಲ್ಪಿಸಲಾಗಿದೆ. ಇನ್ನೊಂದು ರಸ್ತೆಯಲ್ಲಿ ದೊಡ್ಡ ಗಾತ್ರದ ಕ್ರೈನ್ ಮತ್ತು ಲಾರಿಗಳು ರಸ್ತೆ ಮಧ್ಯದಲ್ಲೇ ನಿಂತಿವೆ. ಇದರಿಂದ ವಾಹನ ಸವಾರರ ಗೋಳು ಹೇಳತೀರದು. ಈ ಬಗ್ಗೆ ಸಾರ್ವಜನಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದೇ ರಸ್ತೆಯಲ್ಲಿ ಹಲವು ಬಾರಿ ರಸ್ತೆ ಅಪಘಾತವಾಗಿದೆ. ಇದರ ಬಗ್ಗೆ ಪೊಲೀಸ್ ಇಲಾಖೆಯು ಗಮನ ಹರಿಸ್ತಿಲ್ಲ ಅಂತ ಸಾರ್ವಜನಿಕರು ಕಿಡಿಕಾರಿದ್ದಾರೆ. ರಸ್ತೆ ಪಕ್ಕದಲ್ಲಿ ಬೀದಿ ದೀಪದ ವ್ಯವಸ್ಥೆ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಸಮಸ್ಯೆ ಬಗೆಹರಿಸಬೇಕು ಅಂತ ಸ್ಥಳೀಯರು ಮನವಿ ಮಾಡಿದ್ದಾರೆ. ಈಗಲಾದರೂ ಜನಸಾಮಾನ್ಯರ ಕಷ್ಟಕ್ಕೆ ಇಲಾಖೆ ಗಮನ ಹರಿಸುತ್ತಾ ಅಂತ ಕಾದು ನೋಡಬೇಕಾಗಿದೆ. ಸಾಗರದ ಗಣಪತಿ ಕೆರೆ ಆ ಏರಿ ಮೇಲೆ ಇರತಕ್ಕಂಥ ರಸ್ತೆ ಇದು. ಎರಡು ರಸ್ತೆ ಇದೆ, ಆದರೆ ಒಂದು ರಸ್ತೆಯನ್ನು ಮುಚ್ಚಿದ್ದಾರೆ. ಮುಚ್ಚಿದ್ದಾರೆ ಅಂತಂದರೆ ಅಲ್ಲಿ ಆ JCB ಲಾರಿಗಳು, ವಾಹನಗಳು ನಿಂತಿವೆ, ಓಡಾಡೋಕ್ಕೆ ಸಿಗ್ತಾ ಇಲ್ಲ ಆ ರಸ್ತೆ. ಹಾಗಾಗಿ ವಾಹನಗಳ ಓಡಾಟ ಕಷ್ಟಕರವಾಗಿದೆ. ಜೊತೆಗೆ ಅಲ್ಲಿ ದೀಪದ ವ್ಯವಸ್ಥೆನೂ ಇಲ್ಲ. ಸಾರ್ವಜನಿಕರು ಈ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಎರಡೂ ರಸ್ತೆಯನ್ನು ಓಡಾಟಕ್ಕೆ ತೆರವು ಮಾಡಿ ಅಂತ ಹೇಳ್ತಾ ಇದ್ದಾರೆ, ಜೊತೆಗೆ ದೀಪದ ವ್ಯವಸ್ಥೆ ಮಾಡಿ ಅಂತ. ರಸ್ತೆ ಅಭಿವೃದ್ಧಿ ಕಾರ್ಯ ನಡೀತಾ ಇದೆ, ಆದರೆ ಒಂದು ಬದಿಯನ್ನು ಮಾತ್ರ ಓಪನ್ ಮಾಡಲಾಗಿದೆ. ಇನ್ನೊಂದು ಬದಿಯನ್ನು ಸಹ ಆದಷ್ಟು ಬೇಗ ಓಪನ್ ಮಾಡಿ ಓಡಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡಿ ಅನ್ನೋದು ಸಾರ್ವಜನಿಕರ ಆಗ್ರಹ.